ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಇವತ್ತು ರೈತರಿಗೆ ಉಚಿತ ಉಚಿತ ಈಗ ಮನೆಗೂ ಕರೆಂಟ್ ಫ್ರೀ ಆಯಿತು. ಆಮೇಲೆ ಹೆಣ್ಮಕ್ಳಿಗೆ ತಿಂಗಳ ಎರಡು ಸಾವಿರ ರೂಪಾಯಿ ಸಿಗ್ತದೆ. ಆಮೇಲೆ ಕೆ ಇ ಬಿ ಬಿಲ್ ಅಂತೂ ಕಟ್ಟಂಗಿಲ್ಲ ಈಗ.
ಹ್ಞೂ
ಆಮೇಲೆ ಬಂಗಾರಪ್ಪನವ್ರು ಕೊಟ್ಟಿರ್ತಕ್ಕಂಥ ಒಂದು ಗ ಕೊಡುಗೆ ಇದೆ, ಅದು ಈ ಬೇಸಿಗೆಯಲ್ಲೇ ಚುನಾವಣೆ ಇರೋದ್ರಿಂದ ಹತ್ತು ಹೆಚ್ಚುವರಿ ಪಂಪ್ ಸೆಟ್ಟೆಲ್ಲ ಫ್ರೀ ಇರೋದ್ರಿಂದ ತುಂಬ ಹೆಲ್ಪ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಕಾಂಗ್ರೆಸ್ಸಿಗೆ ಹೆಚ್ಚಿನ ಲಾಭ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ನಮಸ್ತೆ, ನಿಮ್ಮ ಹೆಸರು ಸರ್?
ಎಲ್ಲ ಜನರು ಮಾತಾಡ್ತಿದ್ದಾರೆ. ನನ್ನ ಹೆಸರು ಅಣ್ಣಪ್ಪ ಅಂತೇಳಿ, ನಾನು ಮಾಜಿ ಎ ಪಿ ಎಮ್ ಸಿ ಉಪಾಧ್ಯಕ್ಷ.
ಹ್ಞೂ ಹ್ಞೂ ಸರ್, ಈ ಬಾರಿ ಶಿವಮೊಗ್ಗದ ಚುನಾವಣೆ ಬಹಳ ಕುತೂಹಲವಾಗಿದೆ. ಯಾಕಂದರೆ ಈ ಬಿ ಜೆ ಪಿಯಲ್ಲೇ ಒಂದು ಒಡಕು ಮೂಡಿದೆ. ಒಂದು ಬಿ ಜೆ ಪಿ ಮತ್ತು ಜೆ ಡಿ ಎಸ್, ಅಂದರೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಚುನಾವಣೆ ನಡೀತಿದ್ದದ್ದು ಈಗ ತ್ರಿಕೋನ ಸ್ಪರ್ಧೆ ಆಗಿದೆ. ಈಶ್ವರಪ್ಪನವ್ರು ಬಂಡಾಯ ಇದ್ದಾರೆ, ಮತ್ತು ರಾಘವೇಂದ್ರ ಅವರಿದ್ದಾರೆ, ಇನ್ನು ಗೀತಾ ಶಿವರಾಜ್ಕುಮಾರ್ ಅವರು. ಈ ಬಿ ಜೆ ಪಿಯ ಒಡಕಿನಿಂದ ಕಾಂಗ್ರೆಸ್ ಪಕ್ಷಕ್ಕೆ ಲಾಭ ಆಗ್ಬೋದಾ ಸರ್?
ಲಾಭ ಆಗುತ್ತೆ, ಕಾಂಗ್ರೆಸ್ ಪಕ್ಷಕ್ಕೆ ಲಾಭ. ಬಿ ಜೆ ಪಿ ಈಗ ತ್ರಿಕೋನ ಸ್ಪರ್ಧೆ ಆಗುತ್ತೆ. ಈಗ ಈಶ್ವರಪ್ಪನವ್ರನ್ನೂ ಅಲ್ಲಗಳೆಯೋಕ್ಕಾಗಲ್ಲ. ಹ್ಞೂ ಹಾಗಾಗಿ ತ್ರಿಕೋನ ಸ್ಪರ್ಧೆ ಆಗಿರೋದ್ರಿಂದ ಕಾಂಗ್ರೆಸ್ಸಿಗೆ ಹೆಚ್ಚಿನ ಲಾಭ ಆಗ್ತದೆ ಅಂತ ನಾವೊಂದು ಊಹೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಕಳೆದ ಬಾರಿ ಕಾಂಗ್ರೆಸ್ ಸರ್ಕಾರ ಬಂದು ಐದು ಗ್ಯಾರಂಟಿಗಳು ಕೊಡ್ತಲ್ಲ ಸರ್, ಆ ಗ್ಯಾರಂಟಿಯಿಂದ ಎಷ್ಟು ಅಂದರೆ ಹೆಲ್ಪ್ ಆಗ್ಬೋದು ಆ ಆ ಮತಗಳಾಗಿ ಅಂತ?
ತುಂಬ ಹೆಲ್ಪ್ ಆಗುತ್ತೆ. ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಇವತ್ತು ರೈತರಿಗೆ ಉಚಿತ ಉಚಿತ ಈಗ ಮನೆಗೂ ಕರೆಂಟ್ ಫ್ರೀ ಆಯಿತು. ಆಮೇಲೆ ಹೆಣ್ಮಕ್ಳಿಗೆ ತಿಂಗಳ ಎರಡು ಸಾವಿರ ರೂಪಾಯಿ ಸಿಗ್ತದೆ. ಆಮೇಲೆ ಕೆ ಇ ಬಿ ಬಿಲ್ ಅಂತೂ ಕಟ್ಟಂಗಿಲ್ಲ ಈಗ.
ಹ್ಞೂ
ಆಮೇಲೆ ಬಂಗಾರಪ್ಪನವ್ರು ಕೊಟ್ಟಿರ್ತಕ್ಕಂಥ ಒಂದು ಗ ಕೊಡುಗೆ ಇದೆ, ಅದು ಈ ಬೇಸಿಗೆಯಲ್ಲೇ ಚುನಾವಣೆ ಇರೋದ್ರಿಂದ ಹತ್ತು ಹೆಚ್ಚುವರಿ ಪಂಪ್ ಸೆಟ್ಟೆಲ್ಲ ಫ್ರೀ ಇರೋದ್ರಿಂದ ತುಂಬ ಹೆಲ್ಪ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಕಾಂಗ್ರೆಸ್ಸಿಗೆ ಹೆಚ್ಚಿನ ಲಾಭ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಎಲ್ಲ ಜನರು ಮಾತಾಡ್ತಿದ್ದಾರೆ.
ಇನ್ನೊಂದು ಅಭಿಪ್ರಾಯ ಓಡಾಡ್ತಾ ಇದೆ, ಗೀತಾ ಶಿವರಾಜ್ಕುಮಾರ್ ಅವರು ಸ್ಥಳೀಯರಲ್ಲ ಅಂತ ಹೇಳ್ತಾರಲ್ಲ ಸರ್, ಅದ್ರ ಬಗ್ಗೆ ನೀವೇ ಹೇಗೆ ಹೇಳ್ತೀರಾ?
ಈಗ ಬಂಗಾರಪ್ಪನವ್ರು ಸ್ಥಳೀಯರ, ಮಧು ಮಧು ಬಂಗಾರಪ್ಪನವ್ರು ಸ್ಥಳೀಯರ, ಕುಮಾರ್ ಬಂಗಾರಪ್ಪನವ್ರು ಸ್ಥಳೀಯರ, ಗೀತೆ ಹೆಂಗೆ ಹೊರನವ್ರಾಗ್ತಾರೆ? ಹ್ಞೂ ಮದುವೆ ಮಾಡಿ ಬೆಂಗಳೂರಿಗೆ ಕೊಟ್ಟ ತಕ್ಷಣ ಅವ್ರು ಬೆಂಗಳೂರಿನವ್ರು ಆಗಲ್ಲ. ಅವರು ನಮ್ಮ ನಮ್ಮ ಜಿಲ್ಲೆಯ ಮಗಳು, ಅದರಲ್ಲಿ ಎರಡಿಲ್ಲ. ಈಗ ಬಿ ಜೆ ಪಿಯವರು ಮತ್ತು ಈಶ್ವರಪ್ಪನ ಕಡೆಯವರು ಹೇಳ್ಬೋದು ಅದು ವೀಕ್ ಕ್ಯಾಂಡಿಡೇಟು, ನಮ್ಮ ಜಿಲ್ಲೆಯವರಲ್ಲ ಅಂತೇಳಿ. ಖಂಡಿತ ವೀಕ್ ಕ್ಯಾಂಡಿಡೇಟ್ ಅಲ್ಲ. ಅವರಿಗೂ ಬಂಗಾರಪ್ಪನವರ ಒಂದು ಮಗಳಾಗಿರೋದ್ರಿಂದ ರಾಜಕೀಯ ಬಂದೇ ಬರ್ತದೆ. ಈಗ ರಾಘವೇಂದ್ರ ಅವರು ಫಸ್ಟು ಚುನಾವಣೆ ಫೇಸ್ ಮಾಡಿದಾಗ ಏನಾಗಿದ್ರು ಅವರು? ಅವರು ಮುನ್ಸಿಪಾಲ್ಟಿ ಮೆಂಬರ್ ಆಗಿದ್ದರು. ಇವು ಹಾಗೆ ನಾವು ಒಂದು ಸರಿ ಆಯ್ಕೆ ಮಾಡಿದ ಮೇಲೆ ಅವರು ಅವರ ಅವ್ರ ಶಕ್ತಿ ಏನು ಅನ್ನೋದು ಗೊತ್ತಾಗ್ತದೆ. ಹಾಗಾಗಿ ಅವರು ಸಹ ಈ ಜಿಲ್ಲೆಯವರೇ ಅಂತ ನಾನು ಗಂಭೀರವಾಗಿ ಸ್ಪಷ್ಟವಾಗಿ ಹೇಳಬಲ್ಲೆ.
ಹ್ಞೂ ಹ್ಞೂ ಈ ಈಶ್ವರಪ್ಪನವರು ಏನು ಆರೋಪ ಮಾಡ್ತಿದ್ದಾರೆ ಆ ಯಡಿಯೂರಪ್ಪ ಫ್ಯಾಮಿಲಿ ಮೇಲೆ, ಈಶ್ವರಪ್ಪನವ್ರು ಏನಾದರೂ ಮನವೊಲಿಸಿ ಕರ್ಕೊಂಡೋದ್ರೆ ಈಗ ಏನಾಗ್ಬೋದು ಅಂತ?
ಆವಾಗಲೂ ಅನುಕೂಲ ಆಗ್ತದೆ. ಈಶ್ವರಪ್ಪನವರು ಮತ್ತು ಗೀತಾ ಶಿವರಾಜ್ಕುಮಾರ್ ಇಬ್ಬರು ಹಿಂದುಳಿದವರಾಗಿರೋದ್ರಿಂದ ಈಶ್ವರಪ್ಪನವ್ರು ಮನವ ಮನವೊಲಿಕೆ ಮಾಡಿ ಈಶ್ವರಪ್ಪನ ಹಿಂದೇಟು ಹಾಕಿದ್ರು ಕಾಂಗ್ರೆಸ್ಸಿಗೆ ವರದಾನ ಆಗ್ತದೆ. ಈಗ ಈಶ್ವರಪ್ಪನವ್ರಿಗೆ ಅನ್ಯಾಯ ಆಗಿದೆ. ನಾ ಈಶ್ವರಪ್ಪನವ್ರದ್ದು ಪರವಾಗಿ ಮಾತಾಡ್ಬೇಕಾಗತ್ತೆ. ಯಾಕಂದ್ರೆ ಇವತ್ತು ಯಡಿಯೂರಪ್ಪನವರು ಒಬ್ಬ ಮಗ ಎಮ್ ಎಲ್ ಎ, ಒಬ್ಬ ಮಗ ಎಂ ಪಿ ಮತ್ತು ಜಿಲ್ಲಾ ರಾಜ್ಯ ಅಧ್ಯಕ್ಷ. ಹಾಗೆ ಪಾಪ ಈಶ್ವರಪ್ಪನವರು ಆ ಪಾರ್ಟಿಯಲ್ಲಿ ಭಾಳ ಹೋರಾಟ ಮಾಡಿದ್ರು. ಅವರು ರಾಜ್ಯಾಧ್ಯಕ್ಷರಾದವರು, ಉಪಮುಖ್ಯಮಂತ್ರಿ ಆದವರು, ಮಂತ್ರಿ ಆದವರು. ಆದರೆ ಅವ್ರ ಮಗನಿಗೊಂದು ಅವಕಾಶ ಬೇಡ, ಯಾಕೆ ಮಾಡಿದರು ಬಿ ಜೆ ಪಿಯವ್ರು ಆ ಕೆಲಸನ? ಅದು ಜನರು ಯೋಚನೆ ಮಾಡ್ತಾರೆ. ಮತದಾರ ಎಲ್ಲದನ್ನೂ ಯೋಚನೆ ಮಾಡ್ತಾನೆ, ಈಶ್ವರಪ್ಪನ ಸರಿನೋ ತಪ್ಪೋ ಅಂತೇಳಿ. ನೀವು ಯೋಚನೆ ಮಾಡಿ, ಈಶ್ವರಪ್ಪ ಅಂದ್ರೆ ಈಶ್ವರಪ್ಪನವ್ರಿಗೆ ಅನ್ಯಾಯ ಆಗಿಲ್ಲ. ಹಾಗೆ ಈಶ್ವರಪ್ಪನ ಮಗ ಈಶ್ವರಪ್ಪನವ್ರಿಗೆ ಇನ್ನೂ ವಯಸ್ಸಿದೆ, ಅವ್ರ ಮಗನಿಗಾರು ಜೆಡ್ ಪಿ ಸೀಟ್ ಅಲ್ಲ ಜಿಲ್ಲಾ ಎಂ ಪಿ ಸೀಟ್ ಕೊಡ್ಬೇಕಾಯ್ತಲ್ಲ ಹಾವೇರಿಯಲ್ಲಿ, ಯಾಕೆ ಕೊಟ್ಟಿಲ್ಲ? ಅವ್ರು ಸುಮ್ಮನೆ ಇರ್ತಾರೆ, ಅವ್ರೇನು ಸನ್ಯಾಸಿನಾ? ಅವ್ರು ತಗೊಂಡು ತೆಗೆದುಕೊಂಡು ತೀರ್ಮಾನ ಸರಿ ಇದೆ, ಸರಿ ಇದೆ, ಹಂಡ್ರೆಡ್ ಪರ್ಸೆಂಟ್ ಸರಿ ಇದೆ.
ಸರಿ ಇದೆ, ಆಗ್- ಆ, ಈಗ ಇನ್ ಈ- ಇವ್- ಈ- ಇಷ್ಟು ನಡುವೆ ಇನ್ನೊಂದು ಮಾತು ಓಡಾಡ್ತಿದೆ, ಬಂಗಾರಪ್ಪ ಫ್ಯಾಮಿಲಿ ವರ್ಸಸ್ ಯಡಿಯೂರಪ್ಪ ಫ್ಯಾಮಿಲಿಗೆ ಚುನಾವಣೆ ಆಗ್ಬೋದೇನೋ ಮಾತು ಅಂತ.
ಅದು ಹೌದು, ಖಂಡಿತ. ಈಗ ಎರಡೂ ಜನ ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳ ಮಧ್ಯೆ ಹೋರಾಟ ಅಂತೇಳಿ ಎಲ್ಲ ಪತ್ರಿಕೆಯಲ್ಲೂ ಬಂದುಬಿಟ್ಟಿದೆ, ಟಿ ವಿಯಲ್ಲೂ ಬಂದುಬಿಟ್ಟಿದೆ, ಅದರಲ್ಲೇನು ಎರಡಿಲ್ಲ. ತುಂಬ ಚುನಾವಣೆ ಜೋರಾಗಿ ಆಗ್ತದೆ. ಈಶ್ವರಪ್ಪನವ್ರ ಕಣದಲ್ಲಿ ಇರ್ಬೋದು, ಇಲ್ಲದೇ ಇರ್ಬೋದು. ಇದ್ದರೂ ತ್ರಿಕೋನ ಸ್ಪರ್ಧೆ ಆಗ್ತದೆ, ಇಲ್ಲಾಂದರೆ ನೇರ ಸ್ಪರ್ಧೆ ಆಗ್ತದೆ. ನೇರ ಸ್ಪರ್ಧೆ ಆದರೂ ಗೀತಾ ಶಿವರಾಜ್ಕುಮಾರ್ ಈ ಸರಿ ಗೆಲ್ತಾರೆ.
ಕಳೆದ ಬಾರಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವ ಗ್ಯಾರಂಟಿಗಳು ಈ ಸರಿ ಕೈ ಹಿಡಿಯುತ್ತೆ ಗೀತಾ ಶಿವರಾಜ್ಕುಮಾರ್ ಅವರಿಗೆ?
ಖಂಡಿತ ಖಂಡಿತ ಕೈ ಹಿಡಿತದೆ. ಐದು ಗ್ಯಾರಂಟಿಗಳು ಖಂಡಿತ ಕೈ ಹಿಡಿತದೆ. ಮತ್ತು ಸಿದ್ದರಾಮಯ್ಯನವರ ಕಾರ್ಯವೈಖರಿ, ಡಿ ಕೆ ಶಿವಕುಮಾರ್ ಅವರ ಕಾರ್ಯವೈಖರಿ ನಮ್ಮ ಪಕ್ಷಕ್ಕೆ ಭಾಳ ಅನುಕೂಲ ಆಗ್ತದೆ. ಗೀತಾ ಶಿವರಾಜ್ಕುಮಾರ್ ಅವರ ಕೈ ಹಿಡಿತದೆ.